ಜೂನ್ ತಿಂಗಳಲ್ಲಿ ವೃತ್ತಿ ಅಥವಾ ಉದ್ಯೋಗದಲ್ಲಿ ಉನ್ನತಿಗೆ ಅವಕಾಶಗಳು ಬರುತ್ತವೆ. ಕೆಲವು ಹಿರಿಯರು ನಿಮ್ಮ ಶ್ರಮವನ್ನು ಮೆಚ್ಚುತ್ತಾರೆ. ಕುಟುಂಬ ಸಂಬಂಧಗಳಲ್ಲಿ ಸಕಾರಾತ್ಮಕ ಬದಲಾವಣೆ. ಜುಲೈ ಕುಟುಂಬದ ಕ್ಷೇಮ ಮತ್ತು ಸಂತೋಷದ ಕ್ಷಣಗಳು. ಮಕ್ಕಳೊಂದಿಗೆ ಸಂಬಂಧ ಬಲಪಡುತ್ತದೆ. ಆರೋಗ್ಯದ ಕಡೆ ಗಮನ ನೀಡಬೇಕು. ಸ್ನೇಹಿತರಿಂದ ಸಹಾಯ ಲಭ್ಯವಾಗಬಹುದು. ಆಗಸ್ಟ್ ಧನ ಸಂಪಾದನೆ, ಬಂಡವಾಳ ಉದ್ದೇಶಗಳು. ಹೊಸ ಯೋಜನೆಗಳು ಯಶಸ್ವಿಯಾಗಲು ಶುಭವಾಗಿದೆ. ಕೆಲವು ಅಪೇಕ್ಷಿತ ಪ್ರಯಾಣಗಳು ಈ ತಿಂಗಳಲ್ಲಿ ಆಗಬಹುದು. ಸೆಪ್ಟೆಂಬರ್ ವ್ಯಕ್ತಿಗತ ಬದುಕಿನಲ್ಲಿ ನೆಮ್ಮದಿ, ಧ್ಯಾನ ಮತ್ತು ಆತ್ಮಶಕ್ತಿ ಹೆಚ್ಚುತ್ತದೆ. ಉದ್ಯೋಗದಲ್ಲಿ ಲಾಭ, ಹೊಸ ಯೋಜನೆಗಳ ಶುರುವು. ಅಕ್ಟೋಬರ್ ಹೊಸ ಯೋಜನೆಗಳು ಮತ್ತು ಪ್ರಯಾಣಗಳಿಗೆ ಉತ್ತಮ ಸಮಯ. ಸಹೋದ್ಯೋಗಿಗಳಿಂದ ಸಹಾಯ ದೊರೆಯುತ್ತದೆ. ವೈಯಕ್ತಿಕ ಜೀವನದಲ್ಲಿ ಸಂತೋಷ. ನವೆಂಬರ್ ಹಣಕಾಸು ಲಾಭ, ಬಂಡವಾಳ ಹೂಡಿಕೆ ಯಶಸ್ವಿ. ಉದ್ಯೋಗದಲ್ಲಿ ಪ್ರಗತಿ. ಕುಟುಂಬ ಮತ್ತು ಸ್ನೇಹಿತರಿಂದ ಬೆಂಬಲ. ಡಿಸೆಂಬರ್ ವರ್ಷಾಂತ್ಯದಲ್ಲಿ ಯಶಸ್ಸು, ಧೈರ್ಯ ಮತ್ತು ಸಂತೋಷ. ಕಳೆದ ವರ್ಷದ ಪಾಠಗಳನ್ನು ನೆನೆಸಿ ಮುಂದಿನ ವರ್ಷಕ್ಕಾಗಿ ಉತ್ತಮ ಯೋಜನೆಗಳನ್ನು ಮಾಡಬಹುದು.